Hi all, welcome back to the channel. ಇದು ಮಂಡೇ ಬ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತಾ ಇದ್ದೀನಿ. ಸಂಡೇ ನೈಟೇ ಸಹ ನಾನು ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಇಟ್ಟಿದ್ದೆ. ಇದು ಬೆಳಗಿನ ಜಾವ ಎದ್ದು ನಾನು ನಿಮಗೆ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಮಂಡೇ ಮಾರ್ನಿಂಗ್ 6 ಓ ಕ್ಲಾಕ್ ಹಂಗೆ ಎದ್ದಿದ್ದೆ. ಎದ್ದು ಬಂದು ಹೊರಗಡೆ ರಂಗೋಲಿ ಎಲ್ಲ ಹಾಗೆ ಇದೆಯಾ, ಚೆನ್ನಾಗಿದೆಯಾ ಅಥವಾ ನಾಯಿಗಳೆಲ್ಲ ಹಾಳು ಮಾಡಿದ್ವಾ ಅಂತ ನೋಡಿಕೊಂಡು ಹಾಲು ತೊಗೊಂಬಂದು ಮತ್ತು ನೀರೆಲ್ಲ ಹಿಡಿದು ಎಲ್ಲ ಪ್ರತಿಯೊಂದು ಕೆಲಸ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದು ದೇವ್ರ ಸಾಮಾನು ತೊಳ್ಕೊಬಿಡೋಣ, ಹೆಂಗೋ ಮಕ್ಕಳು ಮಲಗಿದ್ರು ಅಂದ್ಬಿಟ್ಟು ದೇವ್ರ ಸಾಮಾನೆಲ್ಲ ತೆಗ್ದಿಟ್ಕೋತಾ ಇದ್ದೀನಿ. ದೇವ್ರ ಸಾಮಾನೆಲ್ಲ ತೆಗ್ದಿಟ್ಕೊಬಿಟ್ರೆ ಆಮೇಲೆ ಅವ್ರು ಎದ್ದೇಳೋ ಅಷ್ಟರಲ್ಲಿ ಕ್ಲೀನ್ ಮಾಡ್ಕೊಡೋಕೆ ಸರಿ ಹೋಗುತ್ತೆ ಅಂತ. ಇಲ್ಲಿ ಉಪ್ಪಿನ ದೀಪದ್ದು ಅಷ್ಟೇ, ಆ ಉಪ್ಪನ್ನ ಸಪ್ರೇಟಾಗಿ ಒಂದು ಕವರ್ಗೆ ಹಾಕಿ ಅದನ್ನು ಬಿಸಾಡಬೇಕು. ಅದನ್ನು ಡೈರೆಕ್ಟಾಗಿ ಹಾಗೆ ಬಿಸಾಕಬಾರ್ದು. ಮತ್ತು ಇದು ಕಳ್ಶದ ನೀರನ್ನೆಲ್ಲ ನಾನು ತುಳಸಿ ಗಿಡಕ್ಕೇ ಸಹ ಹಾಕೋದು. ಅದನ್ನು ಓಡಾಡೋ ಜಾಗದಲ್ಲಿ ಆ ಥರ ಎಲ್ಲ ಏನೂ ಹಾಕೋಕ್ಕೋಗಲ್ಲ. ದೇವ್ರದ್ದು ಅಂದಮೇಲೆ ಅದಕ್ಕೊಂದು ಭಕ್ತಿ ಇದ್ದೇ ಇರುತ್ತೆ. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ, ಅವ್ರವ್ರ ರೀತಿ ಅವ್ರವ್ರಿಗೆ ಅಂತಲೇ ಹೇಳ್ಬೋದು. ನಾನು ಯಾವ ರೀತಿ ಮಾಡ್ಕೋತೀನಿ ಅಂತ ನಾನು ತೋರಿಸ್ತೇನೆ ಅಷ್ಟೇ. ಇದು ಇವಾಗ ಎಲ್ಲ ಮುಗಿಸಿ ಫೋಟೋ ಎಲ್ಲ ಒರೆಸಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೇವ್ರ ಸಾಮಾನೆಲ್ಲ ತೊಳೆದು ರಾಜಾನುಕುಂಟೆಗೆ ಹೋಗಿ ಹೂವು ಎಲ್ಲ ತೊಗೊಂಡು ಬಂದು ಇವಾಗೆಲ್ಲ ರೆಡಿ ಮಾಡಿ ಜೋಡಿಸಿ ಇಟ್ಟು ನಾನು ನಿಮ್ಗೆ ತೋರಿಸ್ತಾಯಿದ್ದೀನಿ. ಇದೆಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ 9:30 ಆಗೋಗ್ಬಿಟ್ಟಿತ್ತು. ಮತ್ತು ಇದೇನಪ್ಪ ಅಂತಂದರೆ, ದೊಡ್ಡ ಷಷ್ಠಿನೂ ಮಾಡಿಲ್ಲ, ದೊಡ್ಡ ಷಷ್ಠಿ ದಿವಸನೇ ಊರಿಂದ ಬಂದಿದ್ದು. ಮತ್ತು ಚಿಕ್ಕ ಷಷ್ಠಿ ಮಾಡೋದು ಮರ್ತೋಗಿದ್ವಿ. ಅವತ್ತು ಮಧ್ಯಾಹ್ನ 12 ಗಂಟೆ ಹಂಗೆ ಗೊತ್ತಾಯಿತು ಇವತ್ತು ಚಿಕ್ಕ ಷಷ್ಠಿ ಅಂತ. ಹಾಗಾಗಿ ಅದು ಸಹ ಮಾಡಲಿಕ್ಕಾಗಿಲ್ಲ, ಅದಕ್ಕೆ ಇವತ್ತು ಮಾಡೋಣ ಅಂತ. ಇಲ್ಲಿ ಹಸ್ಬೆಂಡು ಸ್ನಾನಕ್ಕೆ ಹೋಗಿದ್ರು. ನೋಡಿ, ಶಾರು ಎದ್ಬಿಟ್ಟವಳೆ.
Good morning. Good morning. Very good. Good morning Chamu. ಎದ್ದೇಳ್ರಿ, ಚಾಮಿಗೆ ಹೋಗೋಣ. ಚಾಮಿ, ಚಾಮಿಕಾ, ಚಾಮಿಕಾ, ಏಯ್, ಅವಳನ್ನ ಎಬ್ಬಿಸ್ಬೇಡ, ಬಾ ಬಾ. ಏಯ್ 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 ಗುಂಡು, ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಕಷ್ಟ ಬಿದ್ದು ಎದ್ದೊಳೋದು, ಕಷ್ಟ ಬಿದ್ದು. ಅಮ್ಮ, ಒದೆ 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 ಕೊಡ್ತೀನಿ. ಮಮ್ಮಿಗೆ ಒದೆ ಕೊಡ್ತೀಯಾ? ಮಮ್ಮಿಕ ನಿಂಗೆ ಒದೆ ಕೊಡ್ತೀನಿ. ಒದೆ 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 ಒದೆ. ನೀನು ಒದೆ ಕೊಡ್ತೀಯಮ್ಮ ಮಮ್ಮಿಕ? Chini, good morning. Good morning Ammu.
High five, high five, high five. Thank you. Wow, milestone ದಾಟ್ಬಿಡ್ತು ಕೂಚೋಣದು. Thank you, thank you, thank you. ಅವ್ವ. <laughs>
ಮಕ್ಕಳದೆಲ್ಲ ಸ್ನಾನ ಆಯಿತು. ಇನ್ನು ಇಲ್ಲಿ ಬಂದು ಪೂಜೆ ಮಾಡಿಬಿಡೋಣ ಅಂತ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ. ಈ ಧೂಪಕ್ಕೆ ಮನೇಲಿ ಸ್ವಲ್ಪ ನೆಗೆಟಿವ್ ಎನರ್ಜೀಸ್ ಏನಾದರೂ ಇದ್ದರೆ, ನೆಗೆಟಿವಿಟಿ ಏನಾದರೂ ಇದ್ದರೆ ಸ್ವಲ್ಪ ಕಡಿಮೆ ಆಗಲಿ ಅಂತ. ನಾನು ನನ್ನ ಹಸ್ಬೆಂಡ್ ಅಂತೂ ಚಿಕ್ಕ ಚಿಕ್ಕ ವಿಷಯಕ್ಕೂ ಒಂಥರ ದೊಡ್ಡ ಜಗಳ ಅಂತ ಹೇಳೋಕ್ಕಾಗಲ್ಲ, ಅದೆಲ್ಲ ಕಮ್ಮಿ ಆಗಲಿ ಅಂತ ಪುಟ್ಟ ಚಿಕ್ಕ ಚಿಕ್ಕ ವಿಷಯಕ್ಕೂ ಮನಸ್ತಾಪಗಳಾಗ್ತಾ ಇರುತ್ತೆ. ಹಾಗಾಗಿ ಅವ್ರ ಆರ್ಥಿಕ ಪರಿಸ್ಥಿತಿಗಳೆಲ್ಲ ಸುಧಾರಿಸ್ಕೊಂಡ್ಲಿ, ಅವ್ರ ಕಷ್ಟಗಳೆಲ್ಲ ನಿವಾರಣೆ ಆಗಲಿ ಅಂತ ಹೇಳಿ ಉಪ್ಪಿನ ದೀಪ ಹಚ್ಕೊಂಡು ಈ ಕಡೆ ಮನೇಲಿ ಇಬ್ಬರು ನೆಗೆಟಿವಿಟೀಸ್ ಏನಾದರೂ ಇದ್ದರೆ ಅದೆಲ್ಲ ಕಡಿಮೆ ಆಗಲಿ ಅಂತ ಇದು ಹಚ್ಕೊಂಡು ಇವಾಗ ಮನೇಲಿ ಫುಲ್ಲು ದೀಪ ಹಚ್ಚಿದಾಯಿತು. ನಾನು ದೀಪ ಹಚ್ಚಿದ ತಕ್ಷಣ ನಾನು ಪೂಜೆ ಮಾಡಿ ಮುಗಿಸಿ ಆಮೇಲೆ ಹಸ್ಬೆಂಡ್ ಬಂದು ಅದೇ ಊದ್ಕಡ್ಡಿ ತೊಗೊಂಡು ಪೂಜೆ ಮಾಡಿದ್ರು. ಇಲ್ಲಿ ನೋಡಿ ಪುನರ್ವಿ ಕೈಗೆ ಹೇಗೆ ಮುಗಿತಾ ಇದ್ಲು ಅಂತ. ಎಲ್ಲ ರೆಡಿಯಾಗಿತ್ತು. ಇಲ್ಲಿ ಶಾರುಗೆ ಪುನುಗೆ ಒಂದೇ ಥರ ಟಿ ಶರ್ಟ್ ಹಾಕಿದ್ದೆ, ರೆಡ್ ಕಲರು. ನಾನು ಸಹ, ನಾವು ಮೂವರು ಒಂದೇ ಕಲರ್ ಇದ್ವಿ. ಅವರು ಆಫೀಸ್ಗೆ ಹೋಗ್ತಿದ್ರಿಂದ ಅವರು ನಾರ್ಮಲಾಗಿ ಖಾಕಿ ಬಟ್ಟೆ ಹಾಕ್ಕೊಂಡಿದ್ರು. ಇಲ್ಲಾಂದರೆ ಅವ್ರಿಗೂ ಒಂದು ರೆಡ್ ಟಿ ಶರ್ಟ್ ಎತ್ಬಿಟ್ಬಿಡ್ತಾಯಿದ್ದೆ. ಒಂಥರ ಒಂದೇ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇಲ್ಲಿ ಪುನರ್ವಿ ನಾನು ಡ್ರೆಸ್ ಹಾಕ್ಕೊಂಡಿದ್ದೆ ಅಂದ್ಬಿಟ್ಟು ಬಾಯ್ ಬಾಯ್ ಮಾಡ್ತಾಯಿದ್ಲು. ಅವಳಿಗೆ ಗೊತ್ತಿಲ್ವಲ್ಲ ನಾನು ಹೋಗ್ತೀನಿ ಮಮ್ಮಿ ಜೊತೆ ಅಂತ, ಹಾಗಾಗಿ ಬಾಯ್ ಮಾಡ್ತಾಯಿದ್ಲು. ಸರಿ ನಮ್ಮ ಬಾಯ್, ನಾನು ಹೋಗ್ತೀನಿ, ನೀನು ಒಬ್ಬಳೇ ಬಾ ಅಂತೇಳ್ಬಿಟ್ಟು ಅವಳಿಗೆ ಬಾಯ್ ಮಾಡ್ಬಿಟ್ಟು ನಾನು ಹೊರಗಡೆ ಫಸ್ಟ್ ಹೊರಟೋಗ್ಬಿಟ್ಟೆ. ಆಮೇಲೆ ಇವಳು ಮಮ್ಮಿ ನಾನು ನಾನು ಅಂತ ಇದ್ಲು. ನಿನ್ನನ್ನು ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಬೇಬಿ ಅಂದಿದ್ದಕ್ಕೆ ಅವಳು ಓಡೋಗಿ ಚಪ್ಪಲಿ ಎತ್ಕೊಂಡು ಓಡಿ ಬಂದುಬಿಟ್ಲು. ಮಮ್ಮಿ ಚಪ್ಪಲಿ ಹಾಕೋತೀನಿ ಇರು ಹೋಗೋಣ ಅಂತ. ನಾವು ನಮ್ಮ ಅಪ್ಪ ಅಮ್ಮಯಿಂದ ಹೀಗೆ ಹೋರಾಡ್ತಾಯಿದ್ವಿ ಅನಿಸ್ತೈತೆ. ನನಗಂತೂ ಅಷ್ಟು ನೆನಪೇ ಇಲ್ಲ, ಹಠ ಮಾಡ್ತಾಯಿದ್ವು. ಅಂದರೆ ನಮಗೆ ಬುದ್ಧಿ ಬಂದಮೇಲೆ ಅದೊಂಥರ ಗೊತ್ತಾಗ್ಬಿಡುತ್ತೆ, ಹೋಗ್ಬಾರ್ದು ಹೋಗ್ಬೇಕು ಅಂತ. ಆಮೇಲೆ ಚಿಕ್ಕ ಮಕ್ಳಿದ್ದಾಗ ಎಲ್ಲೇ ಆಗಲಿ ಕರ್ಕೊಂಡು ಹೋಗ್ತಾರೆ, ಸ್ವಲ್ಪ ದೊಡ್ಡೋರಾಗ್ತಾ ಆಗ್ತಾ ಬಿಟ್ಬಿಡ್ತಾರೆ. ಅಲ್ಲಿ ಬಂದು ಎಲ್ಲ ಫುಲ್ಲು ಜೊತೇಲಿ ಮಾಡಿದ್ರೆ ಒಂಥರ. ಲಾಸ್ಟ್ ಟೈಮ್ ಬ್ಲಾಗ್ ಸಹ ನಾನು ಶೇರ್ ಮಾಡ್ಕೊಂಡಿದ್ದೆ. ಇವಾಗ ಫುಲ್ಲು ಇದೆಲ್ಲ ಉದುರುಬಿಟ್ಟಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡದೆಲ್ಲ ಎತ್ತಿಟ್ಟು ನೀರು ಹಾಕಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವೆಲ್ಲ ಹಾಕಿ ನಾನು ಫಸ್ಟು ಪೂಜೆ ಮಾಡಿಬಿಟ್ಟು ಬಂದುಬಿಟ್ಟೆ. ಆಮೇಲೆ ಹಸ್ಬೆಂಡು ಶಾರು ಕೈಯಲ್ಲಿ ಪೂಜೆ ಮಾಡಿಸ್ತಾಯಿದ್ರು. ನಾನು ಪುನರ್ವಿ ಒಂದು ಸರ್ತಿ ಮಾಡಿದ್ವಿ. ಇವಾಗ ಅಪ್ಪ ಮತ್ತು ಚಿಕ್ಕ ಮಗಳು ಮಾಡ್ತಾಯಿದ್ರು. ಅವ್ರದ್ದು ಮಾತ್ರ ಕ್ಯಾಪ್ಚರ್ ಮಾಡಿಕೊಂಡೆ. ನಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಡು ವೀಡಿಯೋ ಅಂತಂದರೆ, ಇಲ್ಲ ನಾನು ಮಾಡಲ್ಲ, ನನ್ನ ಮಗುನ ಸುಧಾರಿಸ್ತಾಯಿದ್ದೀನಿ ಅಂತ. ಅವರು ಒಂಥರ ಶೈ ಪರ್ಸನ್ ಅಂತ ಹೇಳಿಲ್ವಾ, ಇದನ್ನೆಲ್ಲ ವೀಡಿಯೋ ಮಾಡಬೇಕಾ ಅಂತಾರೆ. ಅದಕ್ಕೆ ನಾನು ಅವ್ರಿಗೇನು ಇದು ಮಾಡೋಕ್ಕೋಗಲ್ಲ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ಅಷ್ಟೇ. ಇಲ್ಲಿ ಪುನರ್ವಿಗೆ ಹೊರಗಡೆ ಬಂದಿದ್ವಿ, ಮತ್ತು ಇಲ್ಲಿ ಹೊರಗಡೆ ಯಾರೂ ಇರಲಿಲ್ವಲ್ಲ, ಅವಳು ಆರಾಮಾಗಿ ಓಡಾಡ್ಕೊಂಡಿದ್ಲು. ಯಾರಾದರೂ ಇದ್ದರೆ ಇದಾಗುತ್ತೆ ಅಂತ. ಮತ್ತು ಷಷ್ಠಿ ಮಾಡಬೇಕಾಗಿತ್ತು, ಷಷ್ಠಿ ಸಹ ಕಂಪ್ಲೀಟ್ ಆಯಿತು. ಇನ್ನು ಪೂಜೆನ ಬಿಡಬಾರ್ದು ಅಂತ ಕೊನೆಯಲ್ಲಿ ಪೂಜೆ ಮಾಡಿ ಹಾಲು ತನಿ ಹರ್ಕೊಂಡು ಕೈ ಮುಕ್ಕೊಂಡು ಮನೆಗೆ ಬಂದ್ವಿ. ನಿನ್ನ ಪೂಜೆ ನಿನಗೆ ಕೊಟ್ಟಿದ್ದೀವಪ್ಪ ಅಂತ. ಬೆಳಗ್ಗೆ ನಾನು ರಾಜ ಉಂಟೆಗೆ ಹೋದಾಗನೇ ಊಟ ತೊಗೊಂಬಂದ್ಬಿಟ್ಟಿದ್ದೆ. ಮಕ್ಕಳಿಗೆ 2 ಪ್ಲೇಟ್ ಇಡ್ಲಿ ತೊಗೊಂಬಂದಿದ್ದೆ. ಇನ್ನು ಬರೋ ಅಷ್ಟ್ರಲ್ಲಿ ಹೊಟ್ಟೆ ಹಸ್ಕೊಂಬಿಟ್ಟಿರ್ತಾರೆ ಅಂತ ಇವಾಗ ತೊಗೊಂಬಂದಿದ್ದು ಎಷ್ಟು ಒಳ್ಳೇದಾಯ್ತಂದರೆ ಅಷ್ಟು ಒಳ್ಳೇದಾಯಿತು. ಮಕ್ಳಿಗೆ ಸ್ನಾನ ಮಾಡಿಸ್ಕೊಂಡು ಡೈರೆಕ್ಟಾಗಿ ಕರ್ಕೊಂಡೋಗಿದ್ದಿದ್ದೆ, ಅವ್ರಿಗೆ ಊಟ ಏನೂ ಮಾಡಿಸಿರ್ಲಿಲ್ಲ. ಇವಾಗ ಅವರಿಬ್ರಿಗೂ ಇಡ್ಲಿ ತಿನ್ನಿಸ್ಬಿಟ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಅವರಿಬ್ಬರು ಫಸ್ಟ್ ಇಡ್ಲಿ ಹಾಕಿ ಹಸ್ಬೆಂಡ್ಗೆ 2 ಇಡ್ಲಿ ಹಾಕ್ಕೊಟ್ಟಿದ್ದೆ. ಇಲ್ಲಿ ನಮ್ಮ ಅಕ್ಕ ಅನ್ನ ಮಾಡಿ ಎತ್ತು ಕಳಿಸಿದ್ರು, ಮತ್ತು ಮಜ್ಜಿಗೆ ಸಾಂಬಾರು ಮಾಡಿ ಎತ್ತು ಕಳಿಸಿದ್ರು. ಇದೆಲ್ಲ ತಿಂದರೆ ಇವಾಗ ಸರಿ ಹೋಗುತ್ತೆ ಅಂತ. ಇನ್ನು ಇವತ್ತು ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿದ್ದಕ್ಕೆ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಅದಕ್ಕೆ ಹಬ್ಬಿಗೆ ಫೋನ್ ಮಾಡಿ ಹೇಳ್ದೆ, ನಾನು ಸ್ವಲ್ಪ ಹೊತ್ತು ಮಲ್ಕೊಬಿಡ್ತೀನಿ, ಊಟಕ್ಕೆ ಲೇಟಾಗಿ ಬಾ ಅಂತ.
ಅಮ್ಮ ಶಾರು, ಬಿದ್ದರೆ ಬಿದ್ದರೆ ಎಲ್ಲಿರ್ತೀಯ ಗೊತ್ತಾ?
ಹ್ಞೂ ಸರಿ, ಒಂದು 3 ಗಂಟೆ ಹಂಗೆ ಬರ್ತೀನಿ, ಆವಾಗಲೇ ಅಡುಗೆ ಮಾಡು ಅಂತ ಹೇಳಿದರು. ಬಟ್ ಅವರು ಆ 3 ಗಂಟೆಗೆ ಬಂದಿಲ್ಲ.
ಏನು ನಿಂದು ಆಟ ಜಾಸ್ತಿ ಆಗೈತೆ ನಿಂದು. ಹಾಂ ಶಾರಮ್ಮ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಮಮ್ಮಿನ. ಹೇ ಹೇ, ಬಿದ್ದರೆ ಏನು ಮಾಡೋದು? ನೋಡ್ಕೊಂಡಿದ್ದಕ್ಕೆ ಸರೋಯ್ತು, ಇಲ್ಲ ಅಂದ್ರೆ ಕಾಲು ಹಂಗೆ ಎತ್ಕೊಂಡು ಎತ್ಕೊಂಡು ಹಿಂದಕ್ಕೆ ಬಂದರೆ ಏನು ಮಾಡೋದು ಹೇಳು ನಿನ್ನ. ಜಾಮ್ ಸರಿ.
3 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರು, ಬಂದಿಲ್ವಲ್ಲ. ಅದಕ್ಕೆ ಮುಂಚೆನೇ ಬಂದಿದ್ದರು. ಆಮೇಲೆ ಇನ್ನು ಯಾಕೆ ಅಂದ್ಬಿಟ್ಟು ಫ್ರಿಜ್ಜಲ್ಲಿ ಟೊಮೆಟೊ ಗೊಜ್ಜಿತ್ತು, ಅದಕ್ಕೇ ಬಿಸಿ ರೈಸ್ ಮಾಡಿ ಅವ್ರಿಗೆ ಊಟಕ್ಕೆ ಇಟ್ಕೊಟ್ಟೆ. ಮತ್ತು ಅವ್ರು ಹೊರಟೋದ್ರು. ಆಮೇಲೆ ನಾನು ಶಾರು ಪುನರ್ವಿ ಮಲ್ಕೊಂಡವರು. ಸಂಜೆ ಒಂದು 6:30 ಹಂಗೆ ಎಚ್ಚರಿಕೆ ಆಗಿದ್ದು ನಮಗಂತೂ. ಮೂವರು ಚೆನ್ನಾಗಿ ಮಲ್ಕೊಂಡು ನಿದ್ದೆ ಹೋಗ್ಬಿಟ್ಟಿದ್ದೀವಿ. ಅವರು ಸಹ ಏನೂ ಎಬ್ಬಿಸ್ಲಿಲ್ಲ. ಅವರು ಇವತ್ತು ಹೆಂಗೂ ಮಲ್ಕೊಂಡವ್ರೆ ಬಿಡು ಅಂದ್ಬಿಟ್ಟು 5:30ಗೆ ಅಂಗಡಿಗೆ ಹೊರಟ್ಬಿಟ್ಟವ್ರೆ. ಆಮೇಲೆ ಈ ನನ್ನ ಅಲಾರಮ್ಗಳಿದ್ವಲ್ಲ, ಈ ಅಲಾರಮ್ಗಳು ನನ್ನನ್ನು ಎಬ್ಸಿದ್ವು. ಈ ಅಲಾರಾಮ್ ಸೌಂಡಿಂದ ನಂಗೆ ನಿದ್ದೆ ಇನ್ನೂ ಬರ್ತಾನೆ ಇತ್ತು. ಅದು ಯಾಕೆ ಇಷ್ಟೊಂದು ನಿದ್ದೆ ಹೋದೆ, ಅದು ಹೆಂಗೆ ಇಷ್ಟು ನಿದ್ದೆ ಹೋದೆ ಅಂತ ನನಗೆ ಗೊತ್ತಾಗಲಿಲ್ಲ. ಮಧ್ಯಾಹ್ನ ಬಂದು ಬಟ್ಟೆ ಒಗೆದೆ ಹಾಕ್ಬಿಟ್ಟು, ಬಟ್ಟೆ ಒಗೆಯಕ್ಕೆ ಹಾಕ್ಬಿಟ್ಟು ಹೋಗಿದ್ದೀನಿ ಒಳಗಡೆ.
ಶಾರಮ್ಮ, ಕಮಾನ್ ಕಮಾನ್ ಶಾರು.
ಮತ್ತೆ ಹೊರಗಡೆ ಬಂದು ಬಟ್ಟೆ ಒಣಗಾಕೋದು ಸಹ ಮರ್ತೋಗ್ಬಿಟ್ಟಿದ್ದೀನಿ.
ಆಮೇಲೆ ಬಂದು ನೋಡಿದೆ ಮಿಷಿನ್ ಸ್ವಿಚ್ ಆನ್ ಆಗೈತು. ಆವಾಗ ನೆನಪಾಯ್ತು ನನಗೆ, ಓ ಬಟ್ಟೆ ಮಿಷಿನ್ಗೆ ಹಾಕಿದ್ದೀನಿ ಒಣಗಾಕಿಲ್ವಲ್ಲಪ್ಪ ಅಂತ.
ಏ ಶಾರು ಹೀ ಅಮ್ಮು ಮ್ಯಾವ್.
ಆಮೇಲೆ ಶಾರುನ್ ಕರ್ಕೊಂಬಂದು ವಾಕರಲ್ಲಿ ಹಾಕಿದೆ. ಅವಳೊಂದು 2 ಮಿನಿಟ್ಸ್ ಇರ್ತಾಳಷ್ಟೇ, ಆಮೇಲೆ ಏನು ಮಾಡಿದ್ರೂ ಇರಲ್ಲ. ಅದೇ ಗ್ಯಾಪಲ್ಲಿ ಅವಳು ಅಳೋ ಅಷ್ಟರಲ್ಲಿ ಏನಾದರೂ ಮಾಡಿ ಬಟ್ಟೆ ಬೇಗ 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 ಒಣಗಾಕ್ಬಿಡೋಣ ಅಂದ್ಬಿಟ್ಟು, ಡ್ರೈ ಆಗಿರ್ತಾವಲ್ವ ಮಿಷಿನಲ್ಲಿ, ಹಾಗಾಗಿ ಬಿಸಿಲಿಗೆ ಹಾಕೋ ಅವಶ್ಯಕತೆಯೇ ಇಲ್ಲ. ಈ ಶೀಟ್ ಹಾಕಿರೋದ್ರಿಂದ ಈ ಶೀಟ್ಗೆ ಬರೋ ಲಾಭನೇ ಚೆನ್ನಾಗಿ ಬಟ್ಟೆ ಒಣ್ಕೊಬಿಡ್ತವೆ. ಮಗುನಲ್ಲಿ ಆಟ ಆಡಿಸ್ಕೊಂಡು ಅವಳು ಆಲ್ರೆಡಿ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ಪುನರ್ವಿ ಇಲ್ಲಿ ಒಂದೊಂದೇ ಬಟ್ಟೆ ಒಂದೊಂದೇ ಬಟ್ಟೆ ಎತ್ತೆತ್ತಿ ಕೊಡ್ತಾಯಿದ್ಲ. ಹಾಗಾಗಿ ನಂಗೆ ಎಷ್ಟು ಈಸಿ ಆಗುತ್ತಂದರೆ ಅಷ್ಟು ಈಸಿ ಆಗುತ್ತೆ. ಒಂದೊಂದು ಸರ್ತಿ ಕೋಪ ಬಂದ್ಬಿಡುತ್ತೆ, ಬಟ್ಟೆ ಎಲ್ಲ ಕೆಳಗಡೆ ಹಾಕ್ಬಿಡ್ತಾಳೆ, ಒಂದು ಎತ್ಕೊಳಕ್ಕೆ ಹೋಗಿ ಇನ್ನೊಂದು ಬೀಳಿಸ್ಬಿಡ್ತಾಳೆ. ಅವಾಗ ಕೋಪ ಬಂದಾಗ ಬೈದ್ಬಿಡ್ತೀನಿ, ಆಮೇಲೆ ಹಂಗೆ ಸಾರಿ ಕೇಳ್ತೀನಿ. ಇವಾಗಲೂ ಸಾರಿ ಮಗಳೇ. ಆಮೇಲೆ ಅವ್ರ ಅಣ್ಣ ಬಂದ, ಅವ್ರ ಅಣ್ಣ ಅದೇನೋ ತಿಂಡಿ ತೊಗೊಂಬಂದು ಕೊಟ್ಟನು ಶಾರುಗೆ. ಅವಳು ಶಾರು ಅಳ್ತಾನೇ ಇದ್ಲು. ಆಮೇಲೆ ತಿಂಡಿ ತಂದು ಕೊಟ್ಮೇಲೆ ಸ್ವಲ್ಪ ಸಮಾಧಾನ ಆದ್ಲು. ಮನೇಲೂ ತಿಂಡಿ ಎಲ್ಲ ಖಾಲಿಯಾಗಿತ್ತು, ಅವಳು ಕೈ ಕೊಡೋಕೆ ಏನೂ ಇರಲಿಲ್ಲ, ಸರಿ ಹೋಯ್ತು ಬಿಡು ಅಂತಂದ್ಬಿಟ್ಟು ಸುಮ್ಮನಾದ್ವಿ. ಈ ಕಡೆ ಬೇಗ ಬೇಗ ಬಟ್ಟೆ ಒಣಗಾಕ್ಬಿಡೋಣ ಅಂತ. ಈ ಕಡೆ ಪುನರ್ವಿ ಅಂತೂ ಅವಳಿಗೆ ಓಡಾಡು ಅಂತ ಅವಳು ಚಿಕ್ಕ ಮಗು ಇದ್ದಾಗ ಹಾಕಿದ್ರೆ ಅವಳು ಓಡಾಡ್ತಾ ಇರಲಿಲ್ಲ. ಇವಾಗ ಶಾರು ಓಡಾಡ್ತಾಯಿದ್ರೆ ನಾನು ಕೂತ್ಕೋತೀನಿ, ನಾನು ಓಡಾಡ್ತೀನಿ, ನಾನು ಓಡಾಡ್ತೀನಿ ಅಂತ ಓಡಾಡ್ತಾ ಇರ್ತಾಳೆ. ಯಾರ ಮನೇಲೆಲ್ಲ ಹೀಗೆ ಆಡ್ತಾರೆ ಮಕ್ಕಳು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನನಗೆ ಗೊತ್ತಿರೋ ಮಟ್ಟಿಗೆ ಎಲ್ಲರೂ ಹಿಂಗೆ ಮಾಡ್ತಾರೆ ಅನಿಸುತ್ತೆ. ರಾಕರಲ್ಲಿ ಹಾಕಿದಾಗೂ ಅಷ್ಟೇ ಅವಳು ಹಂಗೆ ಆಟ ಮಾಡೋಳು. ಇವಾಗ ರಾಕರು ಶಾರುಗ್ ನಾನು ಕೊಡಲ್ಲ ಅಂತಾಳೆ, ಆ ವಾಕರು ಹಂಗೆ ಮಾಡ್ತಾಳೆ. ಅವಾಗ ಕುತ್ಕೋತಾ ಇರಲಿಲ್ಲ, ಇವಾಗ ನಾನೇ ಕುತ್ಕೋಬೇಕು ಅಂತ ಹಠ ಮಾಡ್ತಾಳೆ ಇವಳಂತೂ.
ಚಿನಿ, ಏನು ಅಲ್ಕು ಚೆನ್ನಿದ್ಯಾ?
ಅವರು ಅಂಗಡಿಗೆ ಹೋದ್ಮೇಲೆ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದಮೇಲೆ ನಮ್ಮ ಅಕ್ಕ ಅವ್ರು ಬಂದ್ರ. ಅವ್ರು ಬಂದಿದ್ದ ಗ್ಯಾಪಲ್ಲೇ ಮಗುನ ಅವ್ರ ಕೈ ಕೊಟ್ಬಿಟ್ಟು ಬೇಗ ಬೇಗ ಅಡುಗೆ ಮಾಡಿಬಿಟ್ಟೆ. ನಾನಂತೂ ಬೆಳಗ್ಗೆ ಊಟ ಮಾಡಿದ್ದಿದ್ದು ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾಯಿತು. ಆಮೇಲೆ ಬಂದರು, ಹಬ್ಬಿ ಬಂದರು, ಊಟ ಮಾಡಿದ್ರು. ಹಾಲಲ್ಲಿ ಹಿಂಗೆ ಕುತ್ಕೊಂಡಿದ್ದೆ. ಬಂದು ಒಂಥರ ಸರ್ಪ್ರೈಸ್ ಕೊಡೋ ಥರನೇ ಚಾಕ್ಲೇಟ್ ತೊಗೊಂಬಂದು ಕೊಟ್ಟರು. ನನಗಂತೂ ಖುಷಿ ಆಗ್ಬಿಡ್ತು. ಒಂಥರ ಈ ಮಿಡಲ್ ಕ್ಲಾಸ್ ಲೈಫ್ ಅಂದ್ರೇ ಒಂಥರ ಸಣ್ಣ ಸಣ್ಣ ಥಿಂಗ್ಸಲ್ಲಿ ಸಣ್ಣ ಸಣ್ಣ ಮೂಮೆಂಟ್ಸ್ನೆಲ್ಲ ಎಂಜಾಯ್ ಮಾಡಬೇಕು ಅನಿಸುತ್ತೆ. ಅವ್ರು ನಮ್ಗೆ ದೊಡ್ಡ ದೊಡ್ಡ ಗಿಫ್ಟ್ ತಂದು ಕೊಡಬೇಕು ಅಂತ ಏನು ಅನಿಸಲ್ಲ. ಚಿಕ್ಕ ಚಿಕ್ಕ ಗಿಫ್ಟ್ ಕೊಟ್ಟರು, ಚಿಕ್ಕ ಚಿಕ್ಕ ಸರ್ಪ್ರೈಸ್ ಕೊಟ್ಟು ಎಷ್ಟು ಪ್ರಿಷಿಯಸ್ ಅನ್ಸುತ್ತೆ ಅಂದರೆ ಅಷ್ಟು ಖುಷಿ ಕೊಡುತ್ತೆ. ಅವ್ರಿಗೇನು ಅಂದರೆ ಇದನ್ನು ಇಂಥ ದಿನ ಕೊಟ್ಟರೆ ಮಾತ್ರ ಪ್ರೀತಿ ಅಲ್ಲ, ಇಂಥ ದಿನ ಕೊಟ್ಟಿಲ್ಲ ಅಂದರೆ ಪ್ರೀತಿ ಅಲ್ಲ, ಕೊಡಬೇಕು ಕೊಡ್ತೀನಿ ಅಷ್ಟೇ. ಇವಾಗ ನಾನು ಲಾಸ್ಟ್ ಟೈಮ್ ಒಂದು ಸತಿ ಏನೋ ಕಾಲು ಚೈನ್ ಥರದ್ದು ಕೇಳಿದ್ದೆ, ಅದಕ್ಕೆ ಕಾಲು ಚೈನ್ ಒಂದು ಕೊಡಿಸು, ಕಾಲ್ಗೆ ಹಾಕ್ಕೊಳ್ಳೋದು ಒಂದು ಕಾಲ್ಗೆ ಹಾಕ್ಕೊಳ್ಳೋದು ಅಂತ. ಅವ್ರು ಹೋಗಿ ಈ ಥರದ್ದು ಕಾಲ್ದು ದಾರ ತೊಗೊಂಬಂದಿದ್ರು. ನಂಗೆ ಅದು ಇಷ್ಟ ಆಗಲಿಲ್ಲ. ಬಟ್ ಮತ್ತು ಪುನರ್ವಿ ನಿನ್ನೆ ನಂದು ಮೂಗ್ಬಟ್ಟು ಮುರಿದಾಕ್ಬಿಟ್ಟಿದ್ಲು. ಹಾಂ ಸರಿ ಬಿಡು ಆಯಿತು ಅಂತ ನಾನೇನು ಕೇಳೋಕೆ ಹೋಗಲಿಲ್ಲ. ಆಮೇಲೆ ಹೋಗಿ ಅವರೇ ಸರ್ಪ್ರೈಸಾಗಿ ಎರಡು ಮೂಗ್ಬಟ್ಟು ತೊಗೊಂಬಂದವ್ರೆ. ನನಗಂತೂ ಎಷ್ಟು ಬೇಜಾರಾಗ್ಬಿಡ್ತು ಅಂದರೆ ಅಷ್ಟು ಬೇಜಾರಾಗ್ಬಿಡ್ತು. ಒಂದು ಮೂಗ್ಬಟ್ಟು ನನಗೆ ಸಾಲ್ತಾ ಇಲ್ಲ, ಇನ್ನೊಂದು ಚೈನ್ ಇರೋದು ಅವ್ರಿಗೆ ಇಷ್ಟ ಆಗೈತೆ, ಬಟ್ ನಂಗೆ ಅದು ಹಾಕ್ಕೊಳ್ಳೋಕ್ಕೂ ಬರ್ತಾಯಿರಲಿಲ್ಲ. ಇನ್ನೊಂದು ಮೂಗ್ಬಟ್ಟು ನನಗೆ ಸಾಲ್ತಾನೆ ಇರಲಿಲ್ಲ. ಹಾಂ ರಿಟರ್ನ್ ಮಾಡಿಬಿಡು ಇದನ್ನು ಅಂತ ಹೇಳ್ದೆ. ಅವ್ರಿಗೆ ಬೇಜಾರಾಗ್ಬಿಡ್ತು, ಏನಾದರೂ ತಂದುಕೊಟ್ರೆ ನಿಂಗೆ ಇಷ್ಟ ಆಗಲ್ಲ, ಏನಾದರೂ ತಂದುಕೊಟ್ಟಿಲ್ಲ ಅಂದರೆ ಬೈತಾ ಇರ್ತೀಯ, ಏನೂ ಕೊಡಲ್ಲ ಅಂತ. ಸರಿ ಬಿಡು ಆಯಿತು ಇಟ್ಕೋತೀನಿ ಇದನ್ನೇ ಅಂತ ಹೇಳ್ಬಿಟ್ಟು ಅವ್ರಿಗೆ thanks ಹೇಳ್ಬಿಟ್ಟು ಅವರು ವಿಶ್ ಮಾಡಿದ್ರು ಹ್ಯಾಪಿ valentinesday ಅಂತ. ಅಯ್ಯೋ ಇವತ್ತಲ್ಲ ಹಬ್ಬಿ, ಇನ್ನೂ ಲೇಟು ಅಂತ ಹೇಳಿದ್ರೆ, ಅಯ್ಯೋ ಪ್ರೀತಿ ಮಾಡೋಕ್ಕೆ ಯಾವತ್ತಾದರೆ ಏನು ಬಿಡು, ನಾನು ಯಾವತ್ತು ಕೊಡ್ತೀನೋ ಅವತ್ತು ನೀನು ಈಸ್ಕೊ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಸರಿ ಬಿಡಪ್ಪ ಆಯಿತು ಅಂದ್ಬಿಟ್ಟು
ಬಾಯ್ ಮಾಡು. ಬಾಯ್, ನಮಸ್ತೆ, ಬಾಯ್ ಬಾಯ್.
ಚಾಕ್ಲೇಟ್ ತಿನ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ.
ಬಾಯ್ ಮೇಡಮ್, ಬಾಯ್
ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ.
ಬಾಯ್ ಬಾಯ್ ಮೇಡಮ್.
ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೆಕ್ಸ್ಟ್ ಡೇಗೆ. ನಾಳೆ ಎಲ್ಲ ಏನಾಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Till then take care, keep watching. Thank you for watching.